ಎಲ್ಲರಿಗೂ ನಮಸ್ಕಾರ. ನಮ್ಮ ಭಾರತ ಸುಂದರ ದೇಶ. ತಾಯಿ ಭಾರತಿಯು ಅದೆಷ್ಟು ಧಾರಾಳಿ ಎಂದರೆ ನಾವು ಉಪಯೋಗಿಸಿದಷ್ಟೂ ಹೆಚ್ಚಾಗಿ ಒದಗಿಸಿದ್ದಾಳೆ. ತನ್ನೆಲ್ಲ ಸೃಷ್ಟಿಯನ್ನು ಮನುಷ್ಯರಿಗೋಸ್ಕರವೇ ಎನ್ನುವಷ್ಟು ಸಾಕ್ಷಿಯಾಗಿ ಉದಾರತೆಯಿಂದ ಮನುಷ್ಯರನ್ನು ತನ್ನೆಲ್ಲ ಸೃಷ್ಟಿಗಿಂತ ಉತ್ತಮ ಸ್ಥಾನ ಕೊಟ್ಟಿರುವಾಗ ಅವಳಿಗೋಸ್ಕರ ಯಾರೂ ಜೀವತ್ಯಾಗ ಮಾಡುವ ಸಂದರ್ಭ ಕೊಡದೆ ನಮ್ಮ ಚೇತನ ಭರಿತ ಜೀವದ ತೇಜಸ್ಸು ಭಾರತ ಮಾತೆಯ ಹೃದಯದಲ್ಲಿ ನೆಮ್ಮದಿಯ ನೆಲೆ ಮಾಡಲಿ.
ಸಾವಿರದಳ ಕಮಲಿನಿಯೋ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿಯೋ ಭಾರತಿ. ನೂರು ನುಡಿಗಳಿಂದ ಕಂದರನ್ನು ಕರೆವವಾಗಿದೆ, ಹಲವು ರೀತಿ ಹಾಡಿ ಹಾಲ ನೋಡಿ ಪೊರೆವ ಶಾರದೆ, ಕೈಯ ಹಿಡಿದು ಅಡಿಯ ನಿಡಿಸಿ ಮುನ್ನಡೆಸುವ ಧಾರಿಣಿ, ಕೈಯ ಹಿಡಿದು ಅಡಿಯ ನಿಡಿಸಿ ಮುನ್ನಡೆಸುವ ಧಾರಿಣಿ, ತೊದಲ ನುಡಿಸಿ ಕೇಳಿ ಹರ್ಷ ತಾಳಿನಲಿವ ತಾರಿಣಿ. ಸಾವಿರದಳ ಕಮಲಿನಿಯೋ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆಗರೆದು ಕಣ್ಣ ನೊರೆಸಿ ಮುದ್ದಿಸಿ, ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತಾ, ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತ, ಮನೆಯಲ್ಲಿ ನೆಲೆಸಮ್ಮ ತಾಯೇ ನಮ್ಮನೆಲ್ಲ ಒಲಿಸುತ್ತಾ. ಸಾವಿರದಳ ಕಮಲಿನಿಯೋ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಹಲವು ಧಾರೆಯಿಂದ ಬಂದು ಬೆಳಕ ಸೂರೆ ಮಾಡಿದವಳೆ, ಹಲವು ಧಾರೆಯಿಂದ ಬಂದು ವರ್ಷ ಗೀತೆ ಹಾಡಿದವಳೆ, ತೆಕ್ಕೆ ಬಿಗಿದು ತಾಯೇ ಇಂದು ನಮ್ಮನೊಂದು ಗೂಡಿಸೆ, ತೆಕ್ಕೆ ಬಿಗಿದು ತಾಯೇ ಇಂದು ನಮ್ಮನೊಂದು ಗೂಡಿಸೆ, ಹಲವಿದ್ದರು ಒಲವೊಂದೇ ಎಂಬ ತತ್ವ ಮೂಡಿಸೆ. ಸಾವಿರದಳ ಕಮಲಿನಿಯೋ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿಯೋ ಭಾರತಿ, ತಾಯೆ ನಿನಗೆ ಇದೋ ಜೀವದಾರತಿ.
ನಮ್ಮ ಭಾರತವು ವಿವಿಧತೆಯಲ್ಲಿ ಏಕತೆಯನ್ನು ಪಡೆಯಲು ಯಾವಾಗಲೂ ಯಶಸ್ವಿಯಾಗಿದೆ. ಅನೇಕ ಭಾಷೆಗಳಲ್ಲಿ ದೇಶಭಕ್ತಿ ಗೀತೆಗಳು ರಚನೆಯಾಗಿದೆ. ನೀವು ನಿಮ್ಮ ಮಾತೃಭಾಷೆಯಲ್ಲಿ ದೇಶಭಕ್ತಿ ಗೀತೆಗಳನ್ನು ಗುಂಪಾಗಿ ಹಾಡಿ ಹಂಚಿಕೊಳ್ಳಿ. ಇದು ಎಲ್ಲರ ಪಾಲಿಗೆ ಭಾರತ ಲಹರಿಯಾಗಿ ಪ್ರಜ್ವಲಿಸಲಿ. ಜೈ ಭಾರತ್ ಮಾತೆ.